ಸದಲಗಾ ಪುರಸಭೆ ಮುಖ್ಯಾಧಿಕಾರಿಗಳಾದ ಶ್ರೀ ಶಿವಾನಂದ ಭೋಸ್ಲೆ ಅವರ ನೇತೃತ್ವದಲ್ಲಿ ಪೌರ ಕಾರ್ಮಿಕ ದಿನಾಚರಣೆ. ಮುಖ್ಯವಾಗಿ ಪೌರ ಕಾರ್ಮಿಕರು ಅಂದರೆ ನಾವು ಇಂದು ನಮ್ಮ ಸುತ್ತಮುತ್ತಲಿನ ವಾತಾವರಣ ಸ್ವಚ್ಛವನ್ನಾಗಿ ಕಾಣುತ್ತೇವೆ ಅಂದರೆ ಅದಕ್ಕೆ ಮೂಲ ಕಾರಣ ಪೌರ ಕಾರ್ಮಿಕರು. ಜನರಿಗಾಗಿ ಶ್ರಮಿಸಿ ಊರಲ್ಲಿರುವ ವಲಸೆಯನ್ನು ಸ್ವಚ್ಛಗೊಳಿಸಿ ಯಾವುದೇ ರೀತಿಯ ರೋಗ ಬಾರದ ಹಾಗೆ ನಮ್ಮನ್ನು ಆರೋಗ್ಯವನ್ನಾಗಿ ಇರಲು ಕಾರಣ ಹಾಗೂ ಇಂದು ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿ ಕಾಣುತ್ತದೆ. ಅದಕ್ಕೆ ಪೌರ ಕಾರ್ಮಿಕರ ಬಹಳ ದೊಡ್ಡ ಪಾತ್ರ ಎನ್ನಬಹುದು. ಈ ಪೌರ ಕಾರ್ಮಿಕರ ದಿನದ ಸಂಸ್ಥಾಪಕರು ಹಾಗೂ ಪೌರ ಕಾರ್ಮಿಕರ ಪಿತಾಮಹ ಎಂದು ಹೆಸರುವಾಸಿಯಾಗಿರುವ ಶ್ರೀ IPD Salappa ಇವರ ಒಂದು ವಿಶೇಷ ದಿನ ಕೂಡ ಎನ್ನಬಹುದು. ಹೌದು, ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘ ಬೆಂಗಳೂರು ಶಾಖೆ ಸದಲಗಾ ಹಾಗೂ ಪುರಸಭೆ ಸದಲಗಾ ಇವರ ಸಂಯುಕ್ತ ಆಶ್ರಯದಲ್ಲಿ ಪೌರ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳಾದ ಶ್ರೀ ಸುಭಾಷ್ ಸಂಪಗಾವಿ ಅವರು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮಕ್ಕೆ ಬಂದಿರುವ ಗಣ್ಯರಿಗೆ ಹಾಗೂ ಪೌರ ಕಾರ್ಮಿಕರಿಗೆ ಸತ್ಕರಿಸಲಾಯಿತು. ವಿಶೇಷವಾಗಿ ಆದರ್ಶ ಪೌರ ಕಾರ್ಮಿಕರ ಆಯ್ಕೆಯಾದ ಅಮೂಲ್ ಮಾಳ್ಗೆ ಹಾಗೂ ಕಲಾವತಿ ಅಸೋದೆ ಅವರನ್ನು ಸತ್ಕಾರ ಕೂಡ ಮಾಡಲಾಯಿತು. ಪೌರ ಕಾರ್ಮಿಕರ ದಿನ ಅಂಗವಾಗಿ 2 ದಿನಗಳ ಕಾಲ ಕ್ರೀಡೆ ಹಾಗೂ ಮನೋರಂಜನೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಅಲ್ಲಿ ವಿವಿಧ ಕ್ರೀಡೆಗಳಾದ ಕ್ರಿಕೆಟ್, ವಾಲಿಬಾಲ್, ಮ್ಯೂಸಿಕಲ್ ಚೇರ್ ಅಂತಹ ಕ್ರೀಡೆಯಲ್ಲಿ ಭಾಗಿಯಾಗಿ ಯಾರು ಕ್ರೀಡೆಯಲ್ಲಿ ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಪಡೆದರು ಅವರಿಗೆ ಈ ವೇಳೆ ಪ್ರಶಸ್ತಿಯನ್ನು ಕೂಡ ನೀಡಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಚಿಕ್ಕೋಡಿಯ ಉಪವಿಭಾಗಾಧಿಕಾರಿಗಳಾದ ಸುಭಾಷ್ ಸಂಪಗಾವಿ ಹಾಗೂ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸ್ಥಾನ ವಹಿಸಿರುವ ಸದಲಗಾ ಮುಖ್ಯಾಧಿಕಾರಿಗಳು ಶ್ರೀ ಶಿವಾನಂದ್ ಭೋಸ್ಲೆ ಮತ್ತು ಪೌರ ಕಾರ್ಮಿಕರ ಅಧ್ಯಕ್ಷರು ಸಂಜು ಗೂಡೆ, ಮಾಜಿ ಅಧ್ಯಕ್ಷರಾದ ಅಭಿಜಿತ್ ಪಾಟೀಲ್, ಅತಿಥಿಗಳು ಪೌರ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ವಿಶೇಷ ಅಂದರೆ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಪೌರ ಕಾರ್ಮಿಕರ ಮನೋರಂಜನೆಗಾಗಿ ಮಾಜಿ ಅಧ್ಯಕ್ಷರಾದ ಅಭಿಜಿತ್ ಪಾಟೀಲ್ ಅವರು ತಮ್ಮ ಮಧುರ ಧ್ವನಿಯಿಂದ ಹಾಡಿ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಶೋಭೆಯನ್ನು ತಂದರು. ಇದೇ ಸಂದರ್ಭದಲ್ಲಿ ಮಾಜಿ ಉಪಾಧ್ಯಕ್ಷರಾದ ಸುಹಾಸ್ ವಾಳ್ಕೆ ಮತ್ತು ಪೌರ ಕಾರ್ಮಿಕರ ಉಪಾಧ್ಯಕ್ಷರಾದ ಪ್ರವೀಣ್ ಗರ್ದಾಳೆ, ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಓಕೆ.
ಅವರಿಗೆ ಪುರಸಭೆ ಸದಸ್ಯ ಬಹುಮಾನ. ರನ್ನರ್ಸ್ ಟೀಮ್ ಅವರು ಸೋಲ್ಬೇಕಾಯಿತು.
ಓಕೆ.
ಕೇವಲ 2 ರನ್ಗಳಿಂದ FDC LV Madani ಅವರ ತಂಡ.
ಓಕೆ.
ಪ್ರಶಾಂತ್ ಕರಂಗಳಿ ಅವರು ವಿಶೇಷವಾಗಿ ಕ್ಯಾಪ್ ಅನ್ನು ಒದಗಿಸಿದ್ದಾರೆ. ಅವರಿಗೂ ಕೂಡ ಸತ್ಕಾರ. ಬಂದಿದ್ದಾರೆ, ಅವರಿಗೂ ಸತ್ಕಾರ. ಅದೇ ರೀತಿ.
ಕಾಪಾಡುವ ದೃಷ್ಟಿಯಿಂದ ನಗರದ ನಾಗರಿಕರೆಲ್ಲರ ಆರೋಗ್ಯವನ್ನು ಕಾಪಾಡುವಂತಹ ಒಂದು ಜವಾಬ್ದಾರಿಯನ್ನು ಹೊತ್ತಂತಹ ವ್ಯಕ್ತಿಗಳಾಗಿರ್ತೀವಿ. ನಮ್ಮ ದೇಶಕ್ಕಾಗಿರುವಂತಹ ಯಾವ ರೀತಿ ಸೈನಿಕರು ಇರ್ತಾರೋ, ಅದೇ ರೀತಿಯಾಗಿ ನಮ್ಮ ನಗರದ ಆರೋಗ್ಯವನ್ನ ಮತ್ತು ಸ್ವಚ್ಛತೆಯನ್ನ ಕಾಪಾಡುವ ದೃಷ್ಟಿಯಿಂದ ಇರ್ತಕ್ಕಂತಹ ತಾವು ಕೂಡ ಒಂದು ರೀತಿಯ ಸೈನಿಕರು ಅಂತ ನಾನು ಭಾವಿಸ್ತಾ ಇದ್ದೀನಿ.
ಪೌರ ಕಾರ್ಮಿಕರಿದ್ದರೆ ಮಾತ್ರ ನಗರ ಸ್ವಚ್ಛತೆಯಾಗಿರುತ್ತದೆ, ಇಲ್ಲ ಅದು ಬರಡಾಗಿರುತ್ತದೆ ಅಂತಕ್ಕಂಥ ಮಾತನ್ನು ಸಹಿತ ಸಾಕಷ್ಟು ಸಲ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಸಹಿತ ಹೇಳಿದ್ದಾರೆ. ಪೌರ ಕಾರ್ಮಿಕರಿರುವುದರಿಂದ ನಗರದಲ್ಲಿ ಆರೋಗ್ಯಕರವಾದಂತಹ ಒಂದು ಸಮಾಜ ಇರ್ತೈತೆ ಹೊರತು ಅವರಿಲ್ಲದೆ ಸಮಾಜದಲ್ಲಿ ಕೂಡ ಆರೋಗ್ಯವನ್ನ ಹಾಳು ಮಾಡಿಕೊಂಡು ಜನ ದವಾಖಾನೆಗಳಿಗೆ ಮತ್ತು ಆಸ್ಪತ್ರೆಗಳಿಗೆ ಅಡ್ಡಾಡುವಂತಹ ಪರಿಸ್ಥಿತಿ ಉಂಟಾಗ್ತೈತೆ ಅನ್ನೋದು ಸಹಿತ ಸಾಕಷ್ಟು ನಿದರ್ಶನಗಳ ಮೂಲಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಒಂದೇ ಒಂದು ಉದಾಹರಣೆ ಅಂದರೆ, ಹಿಂದೆ ನಾವು ಕರೋನಾದಲ್ಲಿ ಕರೋನಾ ಇದ್ದಾಗ ಯಾರ್ಯಾರು ಎಲ್ಲವನ್ನ ಕೆಲಸ ಮಾಡ್ತಾ ಇದ್ರು ಸಹಿತ ನಾವು ಪೌರ ಕಾರ್ಮಿಕರು ಮಾತ್ರ ತಮ್ಮ ಜೀವನದ ಹಂಗನ್ನು ತೊರೆದು ತಮ್ಮ ಕುಟುಂಬದ ಸದಸ್ಯರ ಇದರ ಗಮನ ಸೆಳೆಯದೆ ಅವರು ಜನರ ಹಿತಕ್ಕಾಗಿ ಸಾಕಷ್ಟು ಅತ್ಯಂತ ಮಹತ್ವವಾದಂತಹ ಕ್ರಮಗಳನ್ನ ಕೈಗೊಂಡು ಮನೆ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಕಾಯಿಪಲ್ಯ ಕೊಡೋದಾಯ್ತು, ಔಷಧ ಕೊಡೋದಾಯ್ತು, ಇನ್ನಿತರ ವಸ್ತುಗಳನ್ನು ಕೊಡೋದಾಯ್ತು, ಅವುಗಳನ್ನೆಲ್ಲ ಮಾಡಿದಂತಹ ನಮ್ಮ ಸೇವಕರಂತಕ್ಕಂತಹ ಅತ್ಯಂತ ಮಹತ್ವವಾದಂತಹ ಸೇವಕರಂದ್ರೆ ನಮ್ಮ ಪೌರ ಕಾರ್ಮಿಕರು ಅಂತಕ್ಕಂಥ ಸಹಿತ ನಾನು ಹೇಳ್ತಾ ಇದ್ದೀನಿ. ಆ ಒಂದು ಸಂದರ್ಭದಲ್ಲಿ ಕರೋನಾ ವೇಳೆಯಲ್ಲಿ ತಾವೆಲ್ಲರ ಸೇವೆಯನ್ನು ಅತಿ ಅಮೂಲ್ಯವಾದಂತಹ ಸೇವೆಯನ್ನು ಸರ್ಕಾರ ತಮಗೆ ಸೇವೆಯನ್ನು ಅವರು ಗುರುತಿಸಿಕೊಂಡಿದ್ದಾರೆ. ಅದಕ್ಕೆ ಪೌರ ಕಾರ್ಮಿಕರು ಯಾವುದೇ ತಾರತಮ್ಯವಿಲ್ಲದೆ ಅವರು ನಮ್ಮ ರಸ್ತೆಗಳನ್ನಾಯಿತು, ಚರಂಡಿಗಳನ್ನಾಯಿತು, ಇನ್ನಿತರ ವಸ್ತುಗಳು ಬೆಳೆದಂತೆ ಅವರು ನೋಡ್ಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ 5 ಗಂಟೆಯಿಂದ ಅವರು ಮಾಡ್ತಕ್ಕಂಥ ಕೆಲಸ ನೋಡಿದ್ರೆ ಎಲ್ಲರಿಗೂ ನಮಗೆ ಒಂದು ಇದು ಆಗ್ತಕ್ಕಂತಹ ಕೆಲಸ ಅದು. ಪೌರ ಕಾರ್ಮಿಕರು ಬೆಳಿಗ್ಗೆ ಎದ್ದು ಚಪ್ಪಲಿಗೆ ತಗೊಂಡು ಇಡೀ ಊರನ್ನು ಸ್ವಚ್ಛಗೊಳಿಸಿ ಒಂದು ನಮ್ಮ ನಗರ ಒಳ್ಳೆಯ ನಗರ, ಉತ್ತಮ ನಗರ ಅಂತಕ್ಕಂಥವನ್ನ ತೋರಿಸುವಂತವರೇ ನಮ್ಮ ಪೌರ ಕಾರ್ಮಿಕರು. ಬೆಳಿಗ್ಗೆ ಎದ್ದ ತಕ್ಷಣ ನೋಡಬೇಕು, ವೆಹಿಕಲ್ನಲ್ಲಿ ಬರ್ತಿರ್ತೈತಿ, ಅಲ್ಲಿ ಹಾಳವನ್ನು ಹಾಕೊಂಡ್ಬರ್ತಾರೆ, ಒಣ ಕಸ ಮತ್ತು ಹಸಿ ಕಸ ಬೇರೆ ಬೇರೆ ಮಾಡ್ಬಿಡ್ತಾರೆ. ಅಕಸ್ಮಾತ್ ಆಗಿ ನಮ್ಮ ಜನರು ಮಾಡದೇ ಇದ್ದರೆ ಸಹಿತ ತಾವೇ ಅದನ್ನ ಮಾಡಿಕೊಂಡು ಅವರು ಒಯ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವರಿಗೆ ಸರ್ಕಾರ ಇನ್ನೂ ಹೆಚ್ಚಿನ ವೇತನವನ್ನ ನೀಡಬೇಕು ಅಂತಕ್ಕಂಥ ಸಹಿತ ನನ್ನ ಅಭಿಪ್ರಾಯ. ಯಾಕಂದ್ರೆ ಅವರು ಮಾಡ್ತಕ್ಕಂಥ ಕೆಲಸ.
ಎಲ್ಲ ಬೀದಿ ಬೀದಿ, ಚರಂಡಿ ಚರಂಡಿ ಎಲ್ಲ ಸ್ವಚ್ಛತೆಯನ್ನು ಇಟ್ಟು ಆರೋಗ್ಯಕರ ಒಂದು ಸಮಾಜವನ್ನು ಇಡಕ್ಕೆ ತಾವೇ ಮುಖ್ಯ ಕಾರಣ. ನಾನು ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ವಿನಂತಿಸುವುದೇನೆಂದ್ರೆ, ನಮ್ಮ ಸದಲಗಾ ಪುರಸಭೆಯ ಪೌರ ಕಾರ್ಮಿಕರಿಗೆ ಯಾವುದೇ ರೀತಿಯ ಸವಲತ್ತುಗಳು, ಹಾಗೆ ಬೇರೆ ಮುನ್ಸಿಪಾಲಿಟೀಸಲ್ಲಿ ಸ್ಟಾಫ್ ಕ್ವಾರ್ಟರ್ಸ್ ಆಗಲಿ, ಮುನ್ಸಿಪಲ್ ಪೌರ ಕಾರ್ಮಿಕರು ಯಾವುದು ಕ್ವಾರ್ಟರ್ಸ್ ಇದುವರೆಗೂ ಆಗಿಲ್ಲ. ಅದಕ್ಕೆ ಅವರ ಮುಖಾಂತರವಾಗಿ ತಮ್ಮ ಅವರು ಬಹಳಷ್ಟು ಅವರು ಸೇವೆ ಸಲ್ಲಿಸಿ ಮತ್ತೊಂದು ತಮ್ಮ ಎಲ್ಲರಿಗೂ ಗೊತ್ತಿರಬೇಕು, IPD Salappa ಅಂತ. He is known as the father of all ಪೌರ ಕಾರ್ಮಿಕ in the state of Karnataka. IPD Salappa ಅವರು ಬಿನ್ನಿಪೇಟ್ ಕ್ಷೇತ್ರದಿಂದ, ಬೆಂಗಳೂರಿನ ಸಿಟಿಯಲ್ಲಿ ಬಿನ್ನಿಪೇಟ್ ಕ್ಷೇತ್ರದಿಂದ MLA ಆದಂತವರು. ಅವರು ಪೌರ ಕಾರ್ಮಿಕ ಲೀಡರ್. ಅವರು ಕಾಂಗ್ರೆಸ್ ಪಾರ್ಟಿಯ SC ST general secretary. ಬಹಳಷ್ಟು ಪೌರ ಕಾರ್ಮಿಕರಿಗೆ ಬಹಳಷ್ಟು ಹೋರಾಟಗಳನ್ನು ಮಾಡಿ ಅವರು ನಮ್ಮ ರಾಜ್ಯದ ಬಿನ್ನಿ ಹೋಯಿತು. 90, 91, 92, 94ರಲ್ಲಿ ಈ ರಿಪೋರ್ಟ್ ಅನ್ನು ಸಲ್ಲಿಸಿದ್ದಾರೆ. ಎಲ್ಲ ಪೌರ ಕಾರ್ಮಿಕಗಳನ್ನ ರೆಗ್ಯುಲರೈಸ್ ಮಾಡಬೇಕಂತ. ಬಟ್ ಯಾವುದೇ ಸರ್ಕಾರ ಇರಲಿ, ಇಲ್ಲಿವರೆಗೂ ಮಾಡಿಲ್ಲ. ಅದಕ್ಕೆ ನಾನು ಕೇಳೋದಿಷ್ಟೇ, ಯಾವುದೇ ಸರ್ಕಾರ ಇರಲಿ, ಈ ಕಮಿಟಿಯನ್ನು ಸಂಪೂರ್ಣವಾಗಿ ಅನುಷ್ಠಾನಗೊಳಿಸಿ ಆ
ಯೂನಿಫಾರ್ಮ್ ಏನಿದ್ರು ಖಾಕಿ ಡ್ರೆಸ್, ದಿನ ಬೆಳಗಾದ್ರೆ ಖಾಕಿ ಡ್ರೆಸ್ ಹಾಕೋದೈತೆ. ನಮ್ಮ ಸಂಜೆ ಹಿಡ್ಕೊಂಡ ದಿವಸ ನಮ್ಮ ಚರಂಡಿಯನ್ನು ಸಾಫ್ ಮಾಡೋದೈತಿ. ಆದ್ರೆ ಇವತ್ತಿನ ದಿವಸ ಎಲ್ಲರೂ ನಮ್ಮ ಮುಖ್ಯಮಂತ್ರಿಗಳು ಸಹಿತ ನಮ್ಮ ಜೊತೆ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿ ನಮ್ಮಂತ ಒಂದು ಯೂನಿಫಾರ್ಮ್ ಅನ್ನ ಹಾಕಿದ್ದಾರೆ. ಮೊದಲನೇ ಎಲ್ಲರೂ ಚಪ್ಪಾಳೆ ತಟ್ಟಿ ಅವರಿಗೆ ಧನ್ಯವಾದವನ್ನು ಹೇಳ್ತೀವಿ. ಯಾಕಂದ್ರೆ ಈ ಕಳೆದ 3 ದಿವಸ ಆಯ್ತು, ನಾವೆಲ್ಲ ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ಅನೇಕ ಪಂದ್ಯಗಳನ್ನ ಏರ್ಪಾಡು ಮಾಡಿದ್ರು. ಈ ಪಂದ್ಯಗಳಲ್ಲಿ ಸ್ವತಃ ಅವರದೇ ಒಂದು ತಂಡವನ್ನು ರಚನೆ ಮಾಡಿ, ಅವ್ರ ನೇತೃತ್ವದ ಒಂದು ತಂಡ ರಚನೆ ಮಾಡಿ, ಅವರು ನಮ್ಮ ಜೊತೆನ ನಮ್ಮ ಪೌರ ಕಾರ್ಮಿಕರ ಜೊತೆ ಕಬಡ್ಡಿ ಆಗಲಿ, ವಾಲಿಬಾಲ್ ಆಗಲಿ, ಕ್ರಿಕೆಟ್ ಆಗಲಿ ಆಟ ಆಡಿ ನಮ್ಮನ್ನೆಲ್ಲ ಹುರಿದುಂಬಿಸಿದಾರ. ಇಂಥ ಮುಖ್ಯಾಧಿಕಾರಿಗಳು ಸಿಗೋದು ನಮಗೆಲ್ಲ ಒಂದು ಭಾಗ್ಯದ ಕೆಲಸ ಅಂತ ಹೇಳೋದು. ಅದೇ ರೀತಿ ನಮ್ಮ ಎಲ್ಲ ಪೌರ ಕಾರ್ಮಿಕರು ಮುಂದಿನ ವರ್ಷ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಅಜ್ಞಾನ ಎಲ್ಲಿರ್ತೈತೆ ಅಲ್ಲಿ ಭಯ ಬರ್ತೈತೆ, ಎಲ್ಲಿ ಭಯ ಇರ್ತೈತೆ ಅಲ್ಲಿ ಅಜ್ಞಾನದ ರೂಪನ ತಯಾರಾಗ್ತೈತೆ. ಈ ಅಜ್ಞಾನ ಮತ್ತು ಭಯ ಎರಡನ್ನ ಹೋಗಲಾಡಿಸೋದು ಒಂದೇ ಶಸ್ತ್ರ ಅಂದ್ರೆ ಅದು ಶಿಕ್ಷಣ. ಶಿಕ್ಷಣ ಇದು ಒಂದು ಹುಲಿ ಹಾಲಿದ್ದಂಗೆ. ಈ ಹುಲಿ ಹಾಲನ್ನ ಯಾರು ಕುಡಿದು ಜೀರ್ಣಿಸ್ಕೊಳ್ತಾರೋ, ಯಾಕಂದ್ರೆ ಶಿಕ್ಷಣ ಪಡೆದಷ್ಟೇ ಅಲ್ಲ, ಅದನ್ನ ಜೀರ್ಣ ಮಾಡ್ಕೊಳ್ತಾರೆ, ಅವರು ಹುಲಿಯಂತೆ ಗರ್ಜಿಸದೆ ಇರಲಾರು ಅಂತಕ್ಕಂಥ ಮಾತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಮಾತು. ಅದರ ಸಲುವಾಗಿ ನಾವು ಮುಂದಿನ ವರ್ಷ ನಮ್ಮ ಪೌರ ಕಾರ್ಮಿಕರ ಮಕ್ಕಳ ಒಂದು ಶಿಕ್ಷಣವನ್ನು ಉತ್ತೇಜನ ಮಾಡುವ ಯಾರು ಒಂದು ವಿಶಿಷ್ಟ ಸಾಧನೆ ಶೈಕ್ಷಣಿಕ ವರ್ಗದಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡ್ತಾರೆ, ಅವ್ರಿಗೆ ನಾವು ಇಲ್ಲಿ ಪೌರ ಕಾರ್ಮಿಕರ ದಿನ ದಿವಸ ಆ ಮಗುವಿಗೆ ಹಾಗೂ ಆ ಪೌರ ಕಾರ್ಮಿಕರಿಗೆ, ಅವ್ರ ತಂದೆ ತಾಯಿಗೆ ಇಲ್ಲಿ ಸತ್ಕಾರ ಮಾಡುವಂತ ನಾವು ಕಾರ್ಯಕ್ರಮವನ್ನ ಮುಂದಿನ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಶಿಕ್ಷಣ ಮಹತ್ವ ಎಲ್ಲರಿಗೂ ಗೊತ್ತಾಗಬೇಕು. ಶಿಕ್ಷಣದಿಂದ ನಮ್ಮೆಲ್ಲ ಉದ್ಧಾರ ಆಗೋದಕ್ಕೆ ಅಂತಲೇ ಮೊದಲನೇದಾಗಿ ನಾವೆಲ್ಲ ತಿಳಿಬೇಕಾಗ್ತದೆ. ಈಗಾಗಲೇ ನಮ್ಮ ಕಳೆದ ವರ್ಷ ನಾವು ಹೇಳಿದ್ರು, ಈಗಾಗಲೇ ಏಳು ಜನ ನಮ್ಮ ಪೌರ ಕಾರ್ಮಿಕರು ಪರ್ಮನೆಂಟ್ ಆಗಿದ್ದಾರೆ. ಕಳೆದ ವರ್ಷ ಅವರು ದಿನಗೂಲಿ ಅಂತ ಹೇಳಿದರು. ಆದ್ರೆ ಈ ವರ್ಷ ಏಳು ಜನ ಪೌರ ಕಾರ್ಮಿಕರು ಪರ್ಮನೆಂಟ್ ಆಗಿದ್ದಾರೆ. ಒಬ್ಬರು ಅದನ್ನ ಆಗಬೇಕಾಗಿತ್ತು. ಆದ್ರೆ ನ್ಯಾಯಾಲಯವನ್ನು ತಡೆಯಾಜ್ಞೆ ಬರೋದ್ರಿಂದ ಒಂದು ಲೋಡ ಸುದ್ದಿ ಅದು ಸಹಿತ ನಿಂತು, ಅದು ಸಹಿತ ನ್ಯಾಯಾಲಯದಾಗ ಕೇಸ್ ಡಿಸ್ಪೋಸ್ ಆಗೈತೆ. ಅದು ಸಹಿತ ಈ ಕೆಲವೇ ದಿನದಾಗ ಅವರು ಸಹಿತ ಪರ್ಮನೆಂಟ್ ಆಗುವಂತ ಕಾರ್ಯ ಆಗೈತಿ. ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳು ರಾಜ್ಯ ಮಟ್ಟದಲ್ಲಿ ಮತ್ತು ಮಂತ್ರಿಯವರ ಜೊತೆ ಒಳ್ಳೆಯ ಒಂದು ಸಂಬಂಧ ಇಟ್ಕೊಂಡ ಅವ್ರ ಜೊತೆ ಮಾತುಕತೆ ನಡೆಸಿ ನಮ್ಮೆಲ್ಲ ಪೌರ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘ ಇದಕ್ಕೆ ನಾವೆಲ್ಲರೂ ಋಣಿಯಾಗಿದ್ದೇವೆ.
IPD ಸಾಲಪ್ಪನವರು, ಅವರ ವರದಿಯನ್ನು ಸಹ ನಾವೆಲ್ಲ ವರ್ಷ ಸೆಪ್ಟೆಂಬರ್ 23ರಂದು ಪೌರ ಕಾರ್ಮಿಕ ದಿನಾಚರಣೆ ಅಂತ ಮಾಡ್ತಾ ಬಂದಿದ್ದೀವಿ. ಪೌರ ಕಾರ್ಮಿಕರಂದ್ರೆ ಇಡೀ ರಾಷ್ಟ್ರವೇ ಕೊಂಡಾಡುವಂಥ ರಾಷ್ಟ್ರೀಯ ಸೇನಾನಿಗಳು ನೀವೆಲ್ಲ. ನಿಮಗೆ ಪಂತಪ್ರಧಾನರು ನರೇಂದ್ರ ಮೋದಿ ಅವರು ಹಿಡ್ಕೊಂಡು ಒಬ್ಬ ಪುರಸಭೆಯ ಸದಸ್ಯರವರೆಗೂ ನಿಮಗೆ ಗೌರವ, ಎಲ್ಲಿ ಹೋದರೂ ಪ್ರೀತಿ, ವಿಶ್ವಾಸ ಕೊಡೋದು ಒಂದು ಹೆಮ್ಮೆಯ ವಿಷಯ. ಅದೇ ರೀತಿ ನೀವೆಲ್ಲ ಈ ಗೌರವಕ್ಕೆ ಪಾತ್ರರಾಗಿ ನಿಮ್ಮ ಸೇವೆಯನ್ನು ಇದೇ ರೀತಿ ಮುಂದುವರಿಸುತ್ತಾ ಎಲ್ಲ ಊರಿಗೆ ಹಾಗೂ ಈ ತಾಲೂಕಿಗೆ, ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ಸಂಪಾದಿಸಿ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಸಂಸಾರದ ಆರೋಗ್ಯ, ನಿಮ್ಮ ಮಕ್ಕಳ ಆರೋಗ್ಯ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ಸಂಬಂಧಿಕರು, ಇವರೆಲ್ಲರ ಆರೋಗ್ಯವನ್ನು ಕಾಪಾಡಿಕೊಂಡು ಎಲ್ಲರ ಆರೋಗ್ಯದ ಮಾಡುವ ಕೆಲಸ ಎಲ್ಲ ಊರಿನ ಹೊಲಸುಗಳನ್ನು ಕೊಳಚೆ ಹಾಗೂ ಗಟರಗಳನ್ನು ಚರಂಡಿಗಳನ್ನು ಕ್ಲೀನ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಸಾಂಕ್ರಾಮಿಕ ರೋಗಗಳು ಬರ್ಬೋದು. ಹಾಗಾಗಿ ನಿಮಗೆ ನಾವು ಕಾಲಕಾಲಕ್ಕಾಗಿ ಆರೋಗ್ಯ ತಪಾಸಣೆ ಮಾಡಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಅದೇ ರೀತಿ ನೀವೆಲ್ಲ ನಮ್ಮ ಊರಿನ ಆರೋಗ್ಯವನ್ನು ಕಾಪಾಡಬೇಕು. ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಒಂದು ನಮಗೆ ಅವಕಾಶ ಕೊಟ್ಟು ನಮಗೆಲ್ಲ ಇಟ್ಟು ಮುಂದುವರಿಯುವಂತ ಸಹಕಾರ ಮಾಡಿದ್ದಕ್ಕಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ನನಗೆ ಅವಕಾಶ ಕೊಟ್ಟು ನಿಮಗೆಲ್ಲರಿಗೂ ಧನ್ಯವಾದ.
ಸದಲಗಾ ಪುರಸಭೆ, ಚಿಕ್ಕೋಡಿ ತಾಲೂಕಾ, ಬೆಳಗಾವಿ ಜಿಲ್ಲೆ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಯೋಜಿಸಿಕೊಂಡು, ಮೊಟ್ಟ ಮೊದಲನೇದಾಗಿ ನಾನು ಪೌರ ಕಾರ್ಮಿಕರ ಸಂಸ್ಥಾಪಕರಾದಂಥ ಶ್ರೀ IPD ಸಾಲಪ್ಪನವರನ್ನು ಮನದಲ್ಲಿ ನೆನೆಯುತ್ತಾ, ಪೌರ ಕಾರ್ಮಿಕರಿಗೆ ಒಂದು ವಿಶೇಷ ಗೌರವದಿಂದ ಅವರ ಕೆಲಸವನ್ನು ಮೆಚ್ಚಿ, ಅವರು ಮಾಡುವಂಥ ಈ ಕೆಲಸ ಕಾರ್ಯಗಳನ್ನು ಬೇರೆ ಯಾರೂ ಮಾಡಲ್ಲ. ಆ ರೀತಿ ಕೆಲಸಗಳನ್ನು ಮಾಡಿ ನಮ್ಮ ಸಮಾಜ ಮೊದಲಾಗಿ ಗ್ರಾಮದಲ್ಲಿ ಫಸ್ಟ್ ಸ್ಟೇಜ್ ಬಂದಿಲ್ಲವ್ರಂದ್ರೆ ಯಾರಪ್ಪ ಅಂದ್ರೆ ಪೌರ ಕಾರ್ಮಿಕರು.
ಮೊಟ್ಟ
ನಾವಾದರೂ ಆರ್ಡರ್ ಮಾಡಬೇಕು, ನಮ್ಮ ಕೆಳಗಿನವರು ಆರ್ಡರ್ ಮಾಡಬೇಕು, ಮೇಗಿನ ಸರ್ಕಾರ ಆರ್ಡರ್ ಮಾಡಬೇಕು. ಬಟ್ ಆ ಗ್ರೌಂಡ್ ಲೆವೆಲ್ ಕೆಲಸ ಮಾಡೋರು ಯಾರಪ್ಪ ಅಂದ್ರೆ ಇದೇ ಪೌರ ಕಾರ್ಮಿಕರು. ಅದಕ್ಕಾಗಿ ವರ್ಷವಿಡೀ ದುಡಿದಂಥ ಈ ಕಾರ್ಮಿಕರು ಇವತ್ತು ಒಂದಿನ ಆದರೂ ಖುಷಿಯಾಗಿ ಅವರ ಕುಟುಂಬದ ಜೊತೆ, ಮಕ್ಕಳ ಜೊತೆ ನೆಮ್ಮದಿಯಾಗಿ ಇರಪ್ಪ ಅನ್ನೋದು ಒಂದು ಉದ್ದೇಶದಿಂದ ನಿನ್ನೆ ಅವರಿಗೆ ಅನೇಕ ಕ್ರೀಡಾ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ವಾಲಿಬಾಲು, ಕ್ರಿಕೆಟು, ಲಿಂಬು ಚಮಚ, ಕಬಡ್ಡಿ, ಆಮೇಲೆ ಮ್ಯೂಸಿಕ್ ಚೇರು, ಈ ಥರ ಅನೇಕ ಕ್ರೀಡಾ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಅವರಿಗೆ ಹುರಿದುಂಬಿಸಿ ಅವರಲ್ಲಿ ನಾವು ಒಬ್ಬರಾಗಿ ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದು. ಅದೇ ರೀತಿ ನಿನ್ನೆ ಆದಂಥ ಕಾರ್ಯಕ್ರಮಗಳಿಗೆ ಇವತ್ತು ಒಂದಿನ ಸ್ಟೇಜ್ ಕಾರ್ಯಕ್ರಮ ಮಾಡಿ 23ನೇ ತಾರೀಕು ಅವರಿಗೆಲ್ಲ ಗೆದ್ದಂಥ ಸ್ಪರ್ಧಾರ್ಥಿಗಳಿಗೆ ಪಾರಿತೋಷಕಗಳನ್ನು ನೀಡಿ ಆಡಳಿತಾಧಿಕಾರಿಗಳ ಮುಖಾಂತರ ಹಾಗೂ ನಮ್ಮ ಪುರಸಭೆಯ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಮುಖಾಂತರ ಅವರಿಗೆ ಪಾರಿತೋಷಕಗಳನ್ನು ನೀಡಿ ಅದರಲ್ಲಿ ಒಳ್ಳೆಯ ಪೌರ ಕಾರ್ಮಿಕರು ಒಬ್ಬ ಪುರುಷ ಹಾಗೂ ಒಬ್ಬ ಮಹಿಳೆಯನ್ನು ಆಯ್ಕೆ ಮಾಡಿ ಪ್ರತಿ ವರ್ಷದಂತೆ ಅವರಿಗೂ ನಾವು ಒಳ್ಳೆಯ ಪೌರ ಕಾರ್ಮಿಕರನ್ನು ಆಯ್ಕೆ ಮಾಡಿ ಒಬ್ಬೊಬ್ಬರಲ್ಲಿನೂ ಆತ್ಮಸ್ಥೈರ್ಯವನ್ನು ತುಂಬಿ ಇನ್ನಷ್ಟು ಕೆಲಸಗಳನ್ನು ಮಾಡಲು ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ. ಇದು ಸರ್ಕಾರದ ಮಹತ್ವಾಕಾಂಕ್ಷಿ ಆಶೆಯಾಗಿದ್ದು, ಅದೇ ರೀತಿ ಅವರಿಗೆ ಯಾವ್ಯಾವ ಸವಲತ್ತುಗಳಿದಾವೆ ಆ ಸವಲತ್ತುಗಳನ್ನೆಲ್ಲ, ಯೋಜನೆಗಳನ್ನೆಲ್ಲ ಅವರಿಗೆ ಮನೆ ಬಾಗಿಲಿಗೆ ತಲುಪಿಸುವಂಥ ಕರ್ತವ್ಯವನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಮಾಡಿ ಅವರ ಪ್ರೀತಿ ವಿಶ್ವಾಸವನ್ನು ಗೆಲ್ತೇವೆ ಅಂತ ಈ ಮೂಲಕ ಹೇಳ್ಕೊಡ್ತೀನಿ. ಶಿವಾನಂದ ಭೋಸ್ಲೆ, ಪುರಸಭೆಯ ಮುಖ್ಯಾಧಿಕಾರಿ, ಸದಲಗಾ.